Hi hello, welcome to my channel. ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಕೊನೆಯಲ್ಲಿ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೂ ಭಾಗ 1ರಿಂದ ಭಾಗ 7ರ ತನಕ ಯಾರೆಲ್ಲ ನೋಡಿಲ್ಲ, ಈ ಕೂಡಲೇ ನೋಡಿ. ಪ್ರೀತಿ ಭಾಗ 8. ಸಿರಿ ಅವಳ ಪ್ರೀತಿ ವಿಷಯ ಅರ್ಜುನ್ಗೆ ಧೈರ್ಯವಾಗಿ ಹೇಳಿ ಅಲ್ಲಿಂದ ಹೋದಳು. ಅರ್ಜುನ್ ಅವಳು ಹಾಗೆ ಹೇಳಿದ್ದು ಕಂಡು ಶಾಕ್ ಆಗಿ ಅಲ್ಲಿ ಕುಳಿತನು. ನಂತರ ಸಮಯ ಆಗುತ್ತೆ ಅಂತ ಅನನ್ಯ ಕರೆದಾಗ ವಾಸ್ತವಕ್ಕೆ ಬಂದು ಅಲ್ಲಿಂದ ಹೋಗಿ ಎಲ್ಲರನ್ನೂ ಸೇರಿಕೊಂಡನು. ಈ ಬಾರಿ ಅನನ್ಯನ ಆ ಕಾರ್ಗೆ ಹೋಗಲು ಬಿಡಲಿಲ್ಲ ಯಾರು. ಸಿರಿ, ಅನನ್ಯ ನೀನು ಇಲ್ಲೇ ಇದ್ದರೆ ನನಗೆ ಬೋರ್ ಆಗುತ್ತೆ ಅಂತ ಹೇಳಿದರೆ ರಾಜು, ಅನನ್ಯ ಅಲ್ಲಿ ಸುಶಾಂತ್ ಒಬ್ಬನೇ ಆಗ್ತಾನೆ, ಲಾಂಗ್ ಜರ್ನಿ ಎಲ್ಲ ಅವನೇ ಡ್ರೈವ್ ಮಾಡಕ್ಕೆ ಆಗಲ್ಲ, ನಾನು ಅಲ್ಲಿಗೆ ಹೋಗ್ತೀನಿ, ನೀನು ಇಲ್ಲೇ ಇರು ಅಂತ ಹೇಳಿ ಅವಳಿಗೆ ಮಾತನಾಡಕ್ಕೆ ಅವಕಾಶ ಸಹ ಕೊಡದೆ ಅಲ್ಲಿಂದ ಕಾರ್ ಕಡೆಗೆ ಹೊರಟನು. ಅರ್ಜುನ್ ಸಹ ಬಾ ಪುಟ ಇಲ್ಲೇ ಅಂತ ಹೇಳಿ ಕೊನೆಗೂ ಇಲ್ಲೇ ಉಳಿಸಿಕೊಂಡರು. ಇದರಿಂದ ಸಾಗರ್ಗೆ ತುಂಬಾನೇ ಖುಷಿಯಾಯಿತು. ಇತ್ತ ಒಂದು ಕಾರ್ನಲ್ಲಿ ಈಗ ಲಾಂಗ್ ಜರ್ನಿ, ಸಮಯ ಕಳೆಯಬೇಕು ಅಲ್ವಾ, ಏನ್ ಮಾಡೋಣ ಅಂತ ಸುಶಾಂತ್ ಕೇಳಿದಾಗ ಎಲ್ಲರೂ ಏನ್ ಮಾಡೋದು ನೀವೇ ಹೇಳಪ್ಪ ಅಂತ ಸುಶಾಂತ್ಗೆ ಹೇಳಿದರು. ಆಗ ರಾಜು, ಲೋ ಸುಶಾಂತ್, ನಾವು ಇವರದು ಎಲ್ಲ ಲವ್ ಸ್ಟೋರಿ ಕೇಳೋಣ ಅಂತ ಅಂದನು. ಅದಕ್ಕೆ ಸುಶಾಂತ್ ಕೂಡ ಎಲ್ಲರಿಗೂ ಅವರ ಲವ್ ಸ್ಟೋರಿ, ಮ್ಯಾರೇಜ್ ಲೈಫ್, ಈಗಿನ ಜೀವನದ ಬಗ್ಗೆ ಹೇಳಿ ಅಂತ ಒತ್ತಾಯ ಮಾಡಿದನು. ಎಲ್ಲರೂ ಅವನ ಒತ್ತಾಯಕ್ಕೆ ಮಣಿದು ಅವನ ಮಾತಿಗೆ ಸರಿ ಅಂದರು. ಆಗ ಸುಶಾಂತ್ ಮೊದಲನೆಯದಾಗಿ ನಮ್ಮ ಮಾಲು ಮತ್ತೆ ವಿಶ್ವ ಅಂಕಲ್ ಅಂದನು. ವಿಶ್ವನಾಥ್ ಅವರು ಸರಿ ಅಂತ ಹೇಳಿ ಅವರ ಜೀವನದ ಬಗ್ಗೆ ಹೇಳಿದರು. ನಮ್ಮದು ಲವ್ ಅಂಡ್ ಅರೇಂಜ್ ಮ್ಯಾರೇಜ್. ನಾನು ಮಾಲಿನಿನ ನೋಡಿದ್ದು ನನ್ನ ಕಾಲೇಜಲ್ಲಿ, ಅದು PUCಯಲ್ಲಿ, ಒಂದೇ ಕಾಲೇಜ್, ಒಂದೇ ಕ್ಲಾಸ್. ಆಗಲೇ ಅವಳನ್ನ ನೋಡಿ ನನಗೆ ತುಂಬಾನೇ ಇಷ್ಟ ಆಗ್ತಾ ಇತ್ತು. ಒಂದಿನ ಧೈರ್ಯ ಮಾಡಿ ಹೇಳ್ಬಿಟ್ಟೆ. ಅವಳು ಸ್ವಲ್ಪ ದಿನ ಕಾಡಿಸಿ ಮತ್ತೆ ಕೊನೆಗೂ ಒಪ್ಪಿಕೊಂಡಳು ಕಳ್ಳಿ ಅಂದರು ಮಾಲಿನಿಯವರ ಕಡೆಗೆ ನೋಡಿ. ಈಗಾಗಲೇ ಅವರ ಕೆನ್ನೆ ಕೆಂಪೇರಿತ್ತು. ಆಗ ಹುಡುಗಿಯರು PUC ಓದೋದೇ ಜಾಸ್ತಿ ಆಗಿದ್ದರಿಂದ ಅವಳನ್ನ ಮುಂದೆ ಓದೋಕೆ ಮನೆಯಲ್ಲಿ ಒಪ್ಪಲಿಲ್ಲ. ಮನೆಯಲ್ಲಿ ಇರು, ಮದುವೆ ಮಾಡಿ ಕಳಿಸ್ತೀವಿ ಅಂತ ಹೇಳಿದ್ರು ಅವರ ಮನೆಯಲ್ಲಿ. ಹೇಗೋ ನನಗೆ ವಿಷಯ ಗೊತ್ತಾಗಿ ಅವರ ಅಪ್ಪನ ಮಾತಾಡಕ್ಕೆ ಹೋದೆ. ನಾವು ಆಗ ಅಷ್ಟೇನೂ ಶ್ರೀಮಂತರು ಆಗಿರಲಿಲ್ಲ. ಅಪ್ಪ ಒಂದು ಚಿಕ್ಕ ಕೆಲಸ ಮಾಡ್ತಾ ಇದ್ದರು. ನಾನು ನನ್ನ ತಂಗಿ ಅಷ್ಟೇ. ತಂಗಿಗೆ ಮದುವೆ ಮಾಡಿದ್ರು. ಇನ್ನು ನನಗೆ ನಂದೇ ಆದ ಕನಸುಗಳು ಇದ್ದವು. ಇತ್ತ ಮಾಲಿನಿಯನ್ನು ಮರೆಯೋಕ್ಕೂ ಸಾಧ್ಯ ಆಗಲಿಲ್ಲ, ನನ್ನ ಕನಸು ಬಿಡಕ್ಕೆ ಆಗಲಿಲ್ಲ. ಅದಕ್ಕೆ ಅವರಪ್ಪ ಹತ್ತಿರ ಮಾತಾಡಿ ಹೇಗಾದರೂ ಅವರನ್ನ ಒಪ್ಪಿಸೋಣ ಅಂತ ಮೊಂಡು ಧೈರ್ಯದಿಂದ ಅವಳ ಮನೆಗೆ ಹೋದೆ. ಅವರಪ್ಪಗೆ 3 ವರ್ಷ ಕಾಲಾವಕಾಶ ಕೇಳಿದೆ. ಫಸ್ಟ್ ಅಲ್ಲಿ ಒಪ್ಪದೇ ಇದ್ದಿರೋ ಮತ್ತೆ ಕೊನೆಗೆ ಹೇಗೋ ಒಪ್ಪಿಸಿದೆ. ಆದರೆ ಈಗಲೇ ಎಂಗೇಜ್ಮೆಂಟ್ ಮಾಡಿಕೊಂಡು ಮದುವೆ ಫಿಕ್ಸ್ ಮಾಡ್ಕೋಬೇಕು, ನಿಮ್ಮ ಅಪ್ಪ ಅಮ್ಮನ ಮನೆಗೆ ಬರಕ್ಕೆ ಹೇಳು ಅಂದ್ರು.
ನಾನು ಅವರಿಗೆ ಸರಿ ಅಂತ ಹೇಳಿ ನಮ್ಮ ಅಪ್ಪ ಅಮ್ಮನಿಗೆ ಎಲ್ಲ ಹೇಳ್ದೆ. ಜಾತಿ ಸಹ ಒಂದೇ ಆಗಿದ್ದರಿಂದ ನಮ್ಮನೇಲೂ ಏನೂ ಕಿರಿಕ್ ಮಾಡದೆ ಸರಿ ಅಂತ ಒಪ್ಪಿಕೊಂಡರು. ಮತ್ತೆ ಎಂಗೇಜ್ಮೆಂಟ್ ಮಾಡಿಕೊಂಡು ಓದಕ್ಕೆ ಅಂತ ಹೋದೆ. 3 ವರ್ಷ ಓದು ಮುಗಿಸಿ ಹಾಗೆ ಯಾವುದೋ ಖಾಸಗಿ ಕಂಪನಿಯಲ್ಲಿ ಜಾಬ್ ಸೇರ್ಕೊಂಡೆ. ಇನ್ನೂ ನನ್ನ ಕನಸು ನನಸಾಗಲು ಸಮಯ ತುಂಬಾನೇ ಬೇಕಿತ್ತು. ಆದರೆ ಮಾಲಿನಿ ಅವರ ಅಪ್ಪ ಅಮ್ಮ ತುಂಬ ಬಲವಂತ ಮಾಡಿದ್ರಿಂದ ಮದುವೆ ಮಾಡಿಕೊಂಡೆ. ಇವಳು ನನ್ನ ಲೈಫ್ನಲ್ಲಿ ಬಂದಮೇಲೆ ಎಲ್ಲ ಒಳ್ಳೆಯದೇ ಆಯಿತು. ಒಂದು 5 ವರ್ಷ ಅದೇ ಕಂಪನಿಲಿ ಜಾಬ್ ಮಾಡಿ ಮತ್ತೆ ನನ್ನ ಏರಿಯಾನಿಂದ ಹೊಸ ಕಂಪನಿ ಸ್ಟಾರ್ಟ್ ಮಾಡಿದೆ. ಮೊದಮೊದಲು ನಷ್ಟ ಆದರೂ ಮತ್ತೆ ಸುಧಾರಿಸಿಕೊಂಡಿತು ನಮ್ಮ ಮನೆ ಮಹಾಲಕ್ಷ್ಮಿ ಸಿರಿಯಿಂದ. ಈಗಾಗಲೇ ಸಾಗರ್ ಹುಟ್ಟಿ 3 ವರ್ಷ ಆಗಿತ್ತು. ಮತ್ತೆ ಕಂಪನಿಗೆ SSM industries ಅಂತ ಹೆಸರಿಟ್ಟೆ. ಇಷ್ಟರಲ್ಲೇ ಅಪ್ಪ ಅನಾರೋಗ್ಯದಿಂದ ತೀರಿಕೊಂಡರು. ಇದರ ಕೊರಗಲ್ಲೇ ಅಮ್ಮನೂ ಅವರ ಹಿಂದೆನೇ ಹೋದ್ರು, ನಮ್ಮನ್ನೆಲ್ಲ ಬಿಟ್ಟು ಅಂತ ಭಾವುಕವಾಗಿ ನುಡಿದು ಅವರ ತಂದೆ ತಾಯಿ ಬಗ್ಗೆ ನೆನೆಸಿಕೊಂಡು ಕಣ್ಣೀರು ಹಾಕಿದರು. ಅವರನ್ನು ಮಾಲಿನಿಯವರು ಸಮಾಧಾನ ಪಡಿಸಿದರು. ಆಗ ಸುಶಾಂತ್ ಎಲ್ಲರನ್ನೂ ನಗಿಸಲು, ವಿಶ್ವ ಅಂಕಲ್, ನೀವು ತುಂಬಾನೇ ಲಕ್ಕಿ ನೋಡಿ, ನಿಮಗೆ PUC ಮುಗಿದ ತಕ್ಷಣ ಎಂಗೇಜ್ಮೆಂಟ್ ಮಾಡಿದ್ದಾರೆ. ನಾವೇನಾದ್ರೂ ಈ ಥರ ಹೀಗೆ ಕೇಳಿದ್ರೆ ಅಷ್ಟೇ, ಮತ್ತೆ ನಮ್ಮ ಕತೆ ದೊಣ್ಣೆ ಇಟ್ಕೊಂಡು ಬರ್ತಾರೇನೋ ನಮ್ಮನ್ನ ಬಾರಿಸಕ್ಕೆ ಅಂತ ಹೇಳಿ ಎಲ್ಲರನ್ನೂ ನಗಿಸಿದನು. ನಂತರ ಮಾಲಿನಿಯವರ ಕಡೆಗೆ ತಿರುಗಿ, ಮಾಲು ನೀನೇಳು ಅಂದನು. ಆಗ ಮಾಲಿನಿಯವರು, ನಾನು ಹೇಳೋದೇನೋ, ಎಲ್ಲ ನಿಮ್ಮ ಅಂಕಲ್ ಹೇಳ್ಬಿಟ್ರು. ನಮ್ಮ ಜೀವನ ಈಗ ಚೆನ್ನಾಗಿದೆ, ನಾವು ಯಾವತ್ತೂ ಜಗಳ ಆಡಿಲ್ಲ, ಆಡಿದ್ರೋ ಅದು ಚಿಕ್ಕ ಚಿಕ್ಕ ವಿಷಯಕ್ಕೆ ಅಷ್ಟೆ. ಆದರೂ ಯಾರಾದರೂ ಒಬ್ಬರು ಕಾಂಪ್ರಮೈಸ್ ಆಗಿ ಮತ್ತೆ ಸರಿ ಹೋಗ್ತಾ ಇದ್ವಿ. ಈಗ ಜಗಳ ಆಡಕ್ಕೆ ಕಾರಣನೇ ಸಿಗ್ತಿಲ್ಲ ಅಂತ ಅನಿಸ್ತಾ ಇದೆ ಅಂತ ನಗುತ್ತಾ ಹೇಳಿದರು. ಆಗ ಸುಶಾಂತ್, ಅಬ್ಬಾ ಮಾಲು, ವಿಶ್ವ ಅಂಕಲ್ ನಿಮ್ಮ ಲವ್ ಸ್ಟೋರಿ ಸೂಪರ್ಬ್. ಆ ಕಾಲದಲ್ಲೂ ಪ್ರೀತಿ ಮಾಡಿ ಮನೆಯಲ್ಲಿ ಒಪ್ಪಿಸಿ ಮದುವೆ ಮಾಡ್ಕೊಂಡಿದ್ದೀರಾ, ನೀವು ಸೂಪರ್ಬ್ ಅಂತ ಹೇಳಿ, ಈಗ ಅಂಕಲ್ ನೀವೇಳಿ ಅಂತ ವೀರೇಶ್ ಅವರಿಗೆ ಹೇಳಿದನು. ನಮ್ದು ಲವ್ ಮ್ಯಾರೇಜ್ ಅಲ್ಲಪ್ಪ, ಅರೇಂಜ್ ಮ್ಯಾರೇಜ್. ನನಗೆ ಸ್ವಲ್ಪ ಕೋಪ ಜಾಸ್ತಿ. ಅಮ್ಮ ನಾವು ಚಿಕ್ಕವರಾಗಿದ್ದ ಆಗಲೇ ತೀರಿಕೊಂಡಿದ್ದರಿಂದ ನಮ್ಮಪ್ಪ ತುಂಬಾನೇ ಕಷ್ಟಪಟ್ಟು ನಿಮ್ಮ ಆಂಟಿನ ಹುಡುಕಿ ಮದುವೆ ಮಾಡಿದ್ರು ಅಷ್ಟೇ ಅಂದರು ವೀರೇಶ್ ಅವರು ನಗುತ್ತಾ. ಹೋ ಸೂಪರ್ಬ್ ಅಂಕಲ್, ಆಂಟಿ ಈಗ ನೀವೇಳಿ ಅಂತ ಲಕ್ಷ್ಮಿ ಅವರಿಗೆ ಹೇಳಿದನು ಸುಶಾಂತ್. ಅದಕ್ಕೆ ಲಕ್ಷ್ಮಿ ಅವರು, ಹೇಳೋ ಅಂಥದ್ದು ಏನೂ ಇಲ್ಲ ಪುಟ್ಟ, ನನಗೆ ಇವರ ಜೊತೆ ಮದುವೆ ಮಾಡಿದ್ರು. ಇವರು ಇವರ ಅಪ್ಪನದೇ ಕಂಪನಿ ನೋಡ್ಕೊಳ್ತಾ ಇದ್ರು, ನಾನ್ ಮನೇನ ನೋಡ್ಕೋತಿದ್ದೆ. ನಾನು ಮದುವೆಯಾಗಿ ಮನೆಗೆ ಬಂದಾಗ ಆಕಾಶ್ ಇನ್ನೂ ಓದ್ತಾ ಇದ್ದ. ನಮಗೆ ಅರ್ಜುನ್ ಹುಟ್ಟಿದ್ಮೇಲೆ 2 ವರ್ಷಕ್ಕೆ ಆಕಾಶ್ ಕೋಕಿಲಾನ ಮದುವೆ ಮಾಡಿಕೊಂಡ.
ಮೊದಲು ನಾವೆಲ್ಲರೂ ಒಟ್ಟಾಗಿ ಇದ್ದೆವು, ಮತ್ತೆ ಆಕಾಶ್ಗೆ ದೂರ ಆಗುತ್ತೆ ಬ್ಯಾಂಕ್ಗೆ ಅಂತ ಅಲ್ಲೇ ಹತ್ತಿರ ಇರೋ ಮನೆಗೆ ಶಿಫ್ಟ್ ಆದರೂ ಅಷ್ಟೇ. ನಾವು ಜಗಳ ಆಡ್ತೀವಿ. ನಿಮ್ಮ ಅಂಕಲ್ ಹೇಳಿದ ಥರ ಅವರಿಗೆ ಕೋಪ ಜಾಸ್ತಿನೇ. ಅವರು ಕೋಪದಲ್ಲಿ ಏನಾದರೂ ಅಂದರೆ ನಾನು ಅದರ ಬಗ್ಗೆ ತುಂಬ ತಲೆ ಕೆಡಿಸಿಕೊಳ್ಳೋದಿಲ್ಲ, ಮತ್ತೆ ಅವರ ಜೊತೆ ವಾದ ಮಾಡೋಕ್ಕೂ ಹೋಗಲ್ಲ, ಸುಮ್ಮನಾಗ್ತೀನಿ. ಮತ್ತೆ ಅವರೇ ಕೋಪ ಕಡಿಮೆ ಆದಮೇಲೆ ಬಂದು ಮಾತಾಡಿಸ್ತಾರೆ ಅಂದರು. ಆಗ ಸುಶಾಂತ್, ವಾ ಸೂಪರ್ ಬತ್ತೆ, ನಿಮ್ಮ ಎಲ್ಲರ ಹತ್ತಿರ ನಾವು ಕಲಿಯೋದು ತುಂಬಾನೇ ಇದೆ ಅಂತ ಹೇಳಿ, ಈಗ ಅಂಕಲ್ ನೀವೇಳಿ ಅಂತ ಆಕಾಶ್ ಅವರಿಗೆ ಹೇಳಿದನು. ನಂದು ಲವ್ ಮ್ಯಾರೇಜ್ ಅಲ್ಲ ಕಣೋ, ನನ್ನ ಅಣ್ಣ ಅತ್ತಿಗೆ ನೋಡಿ ಮಾಡಿದ ಮದುವೆ ನಮ್ಮದು. ನನಗೆ ಅಮ್ಮ ಇಲ್ಲ ಅನ್ನೋ ಕೊರಗೋ ನಮ್ಮ ಅತ್ತಿಗೆ ತೀರಿಸಿದರು, ನನಗೆ ಒಳ್ಳೆ ಅತ್ತಿಗೆ ಸಿಕ್ಕರು ಅಂತ ಅಪ್ಪನು ಖುಷಿಯಲ್ಲಿ ಅನಾರೋಗ್ಯದಿಂದ ದೇವರ ಪಾದ ಸೇರಿದರು. ಅದಾದ 2 ವರ್ಷಕ್ಕೆ ನಾನು ಕೋಕಿಲಾನ ಮದುವೆ ಮಾಡಿಕೊಂಡೆ. ಮತ್ತೆ ನಮಗೆ ಮುದ್ದಾದ ಅನನ್ಯ ಹುಟ್ಟಿದಳು ಅಷ್ಟೇ. ಈಗ ಅಮ್ಮ ಇಲ್ಲ ಅನ್ನೋ ಕೊರಗು ನನ್ನ ಮುದ್ದಮ್ಮ ಅನನ್ಯ ನೀಗಿಸ್ತಿದ್ದಾಳೆ ಅಂದರು. ಹಾ, simply super uncle. Lakshmi aunty ನಿಮ್ಮನ್ನ ಹೇಗೆ ನೋಡ್ಕೊಂಡ್ರು ಅಂತ ಇದ್ರಲ್ಲೇ ಗೊತ್ತಾಗ್ತಾ ಇದೆ. ನಂಗೂ ಅಮ್ಮ ಇಲ್ಲ, ಎಲ್ಲನೂ ನಂಗೆ ಮಾಲೂನೆ ಅಂತ ಕಣ್ಣಲ್ಲಿ ಬರುತ್ತಿದ್ದ ಕಣ್ಣೀರು ಒರೆಸಿಕೊಂಡೆನೋ. ಅದನ್ನು ಕಂಡ ಮಾಲಿನಿಯವರು ಅವನ ತಲೆ ಸವರಿ ಅವನಿಗೆ ಸಮಾಧಾನ ಮಾಡಿ, ಇನ್ನೊಂದ್ಸಲಿ ಅಮ್ಮ ಇಲ್ಲ ಅಂದ್ರೆ ನೋಡು ನಿಂಗಿದೆ ಆವಾಗ ಅಂತ ಹೇಳಿದರು. ಲಕ್ಷ್ಮಿಯವರು ಸಹ, ಯಾಕೋ ಪುಟ್ಟ ನಾನಿಲ್ವ ನಿಮ್ಮತ್ತೆ ಅಂದಾಗ ಅವನೂ ಸಹ ಕಣ್ಣೀರು ಒರೆಸಿಕೊಂಡು ಸ್ವಲ್ಪ ಗೆಲುವಾದನು. ನಂತರ ಅವನೇ ಕೋಕಿಲಾ ಅವರ ಕಡೆಗೆ ತಿರುಗಿ, ಆಂಟಿ ಈಗ ನೀವೇಳಿ ಲಾಸ್ಟ್ ನೀವೇ ಅಂದನು. ಕೋಕಿಲಾ ಅವರು, ನಾನು ಹೇಳೋ ಅಂಥದ್ದು ಏನೂ ಇಲ್ಲ ಅಪ್ಪ, ನನಗೆ ಮದುವೆ ಆದಮೇಲೆ ಒಳ್ಳೆ ಕುಟುಂಬನೇ ಸಿಕ್ತು. ಸ್ವಂತ ಅಕ್ಕಗಿಂತಲೂ ಹೆಚ್ಚಾಗಿ ಪ್ರೀತಿಸುವ ನನ್ನ ಲಕ್ಷ್ಮಿ ಅಕ್ಕ, ಭಾವ, ಗಂಡ, ಮುದ್ದು ಮಹಾಲಕ್ಷ್ಮಿ ನನ್ನ ಅನನ್ಯ, ಇಷ್ಟೇ ನನ್ನ ಪ್ರಪಂಚ. ನನಗೂ ನನ್ನ ತವರಿಗೆ ಇದ್ದ ಋಣ ಯಾವತ್ತೋ ತೀರಿ ಹೋಯಿತು ನನ್ನ ಅತ್ತಿಗೆಯಿಂದ. ಆದರೆ ನನಗೆ ಅದು ನೆನಪು ಬರದಂತೆ ನೋಡಿಕೊಳ್ತಾ ಇದ್ದಾರೆ ಇವರೆಲ್ಲ. ನಾವು ಜಗಳ ಆಡ್ತೀವಿ, ಆದರೆ ಬೇಗ ನಾರ್ಮಲ್ ಆಗ್ತೀವಿ, ಎಲ್ಲ ಅನನ್ಯ ಮಹಿಮೆ ಅಂದರು. ಇಬ್ಬರಲ್ಲಿ ಯಾರಾದರೂ ಒಬ್ಬರು ರಾಜಿ ಆದರೆ ತಾನೇ ಜಗಳ ಕಡಿಮೆ ಆಗೋದು. ಜಗಳ ಎಲ್ಲರ ಮಧ್ಯ ಕಾಮನ್, ಅದನ್ನು ಅಲ್ಲಿಗೆ ಮರೆತು ಹೋದರೆ ನಮಗೆ ಒಳ್ಳೇದು ಅಂದರು. ವಾಹ್ ಸೂಪರ್ಬ್ ಆಂಟಿ, ನಿಜ ನಿಮ್ಮ ಎಲ್ಲರ ಸ್ಟೋರಿನೂ ಸೂಪರ್ಬ್. ನಿಜ ನಮ್ಮ ಜನರೇಷನ್ ತುಂಬ ವಿಷಯನೇ ನಿಮ್ಮಿಂದ ತಿಳ್ಕೋಬೇಕು. ಓಲ್ಡ್ ಮಾಡೆಲ್ಸ್ ಯಾರೂ ಫೀಲ್ ಆಗಿಲ್ಲ ತಾನೇ? ಫುಲ್ ಇಂಟರ್ವ್ಯೂ ಮಾಡಿದೆ ಅಂತ ಕೇಳಿದನು. ಆಗ ಮಾಲಿನಿ, ಹೋ ಎಲ್ಲ ಕೇಳೋದು ಕೇಳ್ಬಿಟ್ಟು ಈಗ ಫೀಲ್ ಅಂತೆ ಫೀಲ್ ಅಂತ ಅವನನ್ನು ರೇಗಿಸಿದರು. ಆಗ ಸುಶಾಂತ್, thanks Malu ಅಂತ ಹೇಳಿ ಮನಸ್ಸಿನಲ್ಲಿ, ಲೋ ಸಾಗರ್, ಅಜ್ಜು ಸಿರಿ ಅನನ್ಯ, ನೀವು ಸಹ ಇಲ್ಲಿರ್ಬೇಕಿತ್ತು, ಮಿಸ್ ಆದ್ರಿ ಅಂತ ಅಂದುಕೊಂಡನು. ಇತ್ತ ಇನ್ನೊಂದು ಕಾರ್ನಲ್ಲಿ ಇವರೆಲ್ಲ ಅಂತಾಕ್ಷರಿ ಹಾಡುತ್ತಾ ಮಾತಾಡ್ತಾ ಇದ್ದರು. ಅದು ಸ್ವಲ್ಪ ಹೊತ್ತಿಗೆ ಬೇಜಾರಾಗಿ ಸುಮ್ಮನೆ ಸಾಂಗ್ಸ್ ಹಾಕಿಕೊಂಡು ಕೇಳುತ್ತಾ ನಿದ್ರೆಗೆ ಜಾರಿದರು. ಸಾಗರ್ ಕಾರ್ ಡ್ರೈವ್ ಮಾಡುತ್ತಿದ್ದ. ಮಧ್ಯ ಮಧ್ಯದಲ್ಲಿ ಸಾಗರ್ ಅನನ್ಯ ಕಡೆಗೆ ನೋಡ್ತಾ ಇದ್ರೆ ಇನ್ನೊಂದು ಕಡೆಗೆ ಸಿರಿ ಅರ್ಜುನ್ನನ್ನು, ಅರ್ಜುನ್ ಸಿರಿಯನ್ನು ಆಗಾಗ ನೋಡ್ತಾ ಏನೂ ಹಾಗೇ ಇಲ್ಲ ಎನ್ನುವಂತೆ ಇದ್ದರು. ಹೀಗೆ ಒಂದು ದಿನದ ಪ್ರವಾಸ ಮುಗಿಸಿ ಕೊನೆಗೆ ಎಲ್ಲರೂ ಅವರವರ ಮನೆಗೆ ಸೇರಿದರು. ನಂತರ ಮಾರನೇ ದಿನ ಹೇಳಿದಂತೆ ಅನನ್ಯ ಸಾಗರ್ಗೆ ಕಾಲ್ ಮಾಡಿ ದೇವಸ್ಥಾನದ ಬಳಿ ಕರೆದಳು. ಮನೆಯಲ್ಲಿ ಅರ್ಜುನ್ ಜೊತೆಗೆ ಬರ್ತೀನಿ ಅಂದರೋ, ನಾನು ಹುಬ್ಬಳ್ಳಿ ಹೋಗಿ ಬರ್ತೀನಿ ಅಂತ ಹೇಳಿ ಬಂದಿದ್ದು. ಸಾಗರ್ ಈಗಾಗಲೇ ಅನನ್ಯಗಾಗಿ ಕಾಯುತ್ತಾ ಕುಳಿತಿದ್ದ. ಇವಳು ಬಂದ ಮೇಲೆ ಇಬ್ಬರೂ ದೇವಸ್ಥಾನದ ಒಳಗಡೆ ಹೋಗಿ ದೇವರ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿ ಹೊರಗಡೆ ಬಂದು ಅಲ್ಲೇ ಹುಲ್ಲು ಹಾಸಿನ ಬಳಿ ಹಾಕಲಾಗಿದ್ದ ಬೆಂಚ್ ಮೇಲೆ ಕುಳಿತರು. ಇಬ್ಬರೂ ತುಂಬಾ ಸಮಯ ಏನೂ ಮಾತನಾಡದೆ ಹಾಗೇ ಕುಳಿತರು. ನಂತರ ಸಾಗರ್ ಅನನ್ಯಾಗೆ, ಅನನ್ಯ ಮಾತಾಡ್ಬೇಕು ಅಂತ ಕರೆದು ಏನು ಮಾತಾಡ್ದೇ ಇದ್ರೆ ಹೇಗೆ ಅಂದನು. ಆಗ ಅನನ್ಯ ಏನೋ ಯೋಚಿಸಿ ಹೇಗೆ ಹೇಳೋದು ಅಂತ ಯೋಚನೆ ಮಾಡಿ ಕೊನೆಗೆ ಏನೋ ನೆನಪಿಗೆ ಬಂದು ಏನಾದರೂ ಆಗಲಿ ಅಂತ ಹೇಳಲು ಮುಂದಾದಳು. ಅನನ್ಯ ಸಾಗರ್ಗೆ ಬೆನ್ನು ಹಾಕಿ, ಸಾಗರ್ ನನ್ನ ಕ್ಷಮಿಸಿ, ನನಗೆ ಈ ಲವ್ ಎಲ್ಲ ಇಷ್ಟ ಇಲ್ಲ, ನಾನು ನಿಮ್ಮನ್ನ ಪ್ರೀತಿಸುತ್ತಿಲ್ಲ, ನೀವು ತುಂಬಾ ಆಸೆ ಇಟ್ಕೋಬೇಡಿ, ಇವತ್ತಿಗೆ ಎಲ್ಲ ಬಿಟ್ಟಾಕಿ, ನಿಮ್ಮ ಮನೆಯಲ್ಲಿ ನೋಡಿದ್ದ ಹುಡುಗಿನ ಮದುವೆ ಆಗಿ ಅಂತ ಕಟ್ಟಿ ಮುರಿದ ಹಾಗೆ ಹೇಳಿಬಿಟ್ಟಳು. ಸಾಗರ್ ಅವಳ ಮಾತನ್ನು ಕೇಳಿಸಿಕೊಂಡು ಅಲ್ಲೇ ಕೆಳಗೆ ಕುಸಿದು ಬಿದ್ದ. ಅದನ್ನು ನೋಡಿ ಅನನ್ಯ ಅವನನ್ನು ಎಬ್ಬಿಸಲು ಪ್ರಯತ್ನ ಮಾಡಿದಾಗ ಅವಳನ್ನು ತಡೆದ. ಆಗ ಸಾಗರ್, ನಿಜ ಹೇಳು ಅನನ್ಯ, ನನ್ನ ನೋಡ್ಕೊಂಡು ಹೇಳು, ನಿಂಗೆ ನಾನಂದ್ರೆ ನಿಜ ಇಷ್ಟ ಇಲ್ವಾ ಅಂತ ದೀನಸ್ವರದಲ್ಲಿ ಕೇಳಿದನು. ಅನನ್ಯ ಇಲ್ಲ ಇಲ್ಲ, ನಂಗೆ ಇಷ್ಟ ಇಲ್ಲ ಅಂತ ಸ್ವಲ್ಪ ಜೋರಾಗಿ ಹೇಳಿದಳು. ಹಾಗಾದ್ರೆ ಕಣ್ಣಲ್ಲಿ ಆ ಕಣ್ಣೀರು ಯಾಕೆ ಅನನ್ಯ ಅಂತ ಕೇಳಿದಾಗ, ಅದಕ್ಕೆ ನನ್ನ ಬಳಿ ಉತ್ತರ ಇಲ್ಲ, ನನ್ನ ಕ್ಷಮಿಸಿ, ನನ್ನ ಮರ್ತು ಬಿಡಿ, ನಾನು ಬರ್ತೀನಿ ಅಂತ ಅಲ್ಲಿಂದ ತಿರುಗಿ ನೋಡದೆ ಹೊರಟು ಹೋದಳು. ಸಾಗರ್, ಅನನ್ಯ ನಾನು ಅಂದ್ರೆ ಯಾಕಿಷ್ಟ ಇಲ್ಲ ಅಂತ ಕಾರಣ ಆದ್ರೂ ಹೇಳಿ ಹೋಗು ಅಂತ ಗಂಟಲು ಒಡೆಯುವಂತೆ ಜೋರಾಗಿ ಕಿರುಚುತ್ತಿದ್ದರೋ ಲೆಕ್ಕಿಸದೆ ಕಣ್ಣೀರು ಒರೆಸಿಕೊಂಡು ಅಲ್ಲಿಂದ ಅವಳ ಮನೆ ಸೇರಿ ರೂಮ್ಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಇತ್ತ ಸಾಗರ್ ಅನನ್ಯ ಮಾತು ಕೇಳಿ ಮೂಕನಾಗಿದ್ದ. ಕಣ್ಣಲ್ಲಿ ನೀರು ಯಾರ ಅಪ್ಪಣೆಯೂ ಇಲ್ಲದೆ ಅದರ ಪಾಡಿಗೆ ಅದು ಸುರಿಯುತ್ತಿತ್ತು. ಅದೆಷ್ಟು ಹೊತ್ತು ಅಲ್ಲೇ ಹಾಗೇ ಇದ್ದನೋ ಅವನಿಗೇ ಗೊತ್ತಿಲ್ಲ. ನಂತರ ಬೆಳಕು ಕಳೆದು ಕತ್ತಲು ಆವರಿಸಿಕೊಂಡಾಗ ಅವನಿಗೆ ಎಚ್ಚರವಾಗಿ, ಇಲ್ಲ, ಅನನ್ಯಾಗೆ ನಾನು ಅಂದ್ರೆ ತುಂಬಾನೇ ಇಷ್ಟ ಇದೆ, ಇದರಿಂದ ಬೇರೇನೋ ಇದೆ, ನಾನು ಅದನ್ನ ಕಂಡಿಡೀತೀನಿ. ಅನನ್ಯ, ಈ ಜನ್ಮಕ್ಕೆ ಅಲ್ಲ, ಇನ್ನು ಏಳೇಳು ಜನ್ಮಕ್ಕೂ ನೀನೇ ನನ್ನ ಹೆಂಡತಿ, ನಾನೇ ನಿನ್ನ ಗಂಡ, ಇದನ್ನ ಬರ್ದಿಟ್ಕೋ, ಬೇರೆಯವರ ಜೊತೆ ನಾನಂತೂ ಮದುವೆ ಆಗಲ್ಲ, ನೀನು ಆಗಕ್ಕೂ ಬಿಡಲ್ಲ, ಇದು ನನ್ನ ಚಾಲೆಂಜ್ ಅಂತ ಮನಸ್ಸಿನಲ್ಲಿ ಹೇಳಿಕೊಂಡು ಮನೆ ಕಡೆಗೆ ಹೊರಟನು. ಅನನ್ಯ ಅವಳ ರೂಮ್ಗೆ ಸೇರಿ ಬೋರಲಾಗಿ ಮಲಗಿ ಜೋರಾಗಿ ಅಳುತ್ತಿದ್ದಳು. ಇದರಿಂದ ಆದರೂ ಅವಳ ದುಃಖ ಕಡಿಮೆ ಆಗಬಹುದು ಅಂತ. 3 ವರ್ಷಗಳ ನಂತರ ಎಲ್ಲೆಲ್ಲೂ ಮದುವೆಯ ಸಡಗರ. ಮನೆಯ ಬಾಗಿಲಿಗೆ ತಳಿರು ತೋರಣ ಮಿಂಚುತ್ತಿತ್ತು. ಮನೆಯ ಮುಂದೆ ದೊಡ್ಡದಾದ ಚಪ್ಪರ, ಹುಡುಗ ಹುಡುಗಿಯರ ಕೀಟಲೆ, ಚಿಕ್ಕ ಮಕ್ಕಳ ತುಂಟಾಟ, ಅಲ್ಲಲ್ಲೇ ಗ್ರೂಪ್ಗಳಾಗಿ ಕುಳಿತು ಎಲೆ ಅಡಿಕೆ ಸವಿಯುತ್ತಿರುವ ಹಿರಿಯರು. ಎಲ್ಲ ಮದುವೆ ಕೆಲಸಗಳಲ್ಲೂ ನಾವಿದೀವಿ ಅಂತ ಭಾಗಿಯಾಗ್ತಾ ಇದ್ದ ಹೆಂಗಸರು. ಬರೀ ಒಡವೆ, ಸೀರೆ, ಇದೇ ಮಾತುಕತೆ. ಇಷ್ಟಕ್ಕೂ ಆ ಮದುವೆ ಯಾರದು? ಈ 3 ವರ್ಷ ನಡೆದಿದ್ದಾದರೂ ಏನು? ಸಾಗರ್ ಅನನ್ಯಾಳನ್ನು ಒಪ್ಪಿಸಿದ್ನಾ? ಇಲ್ಲ ಅನನ್ಯಾಗೆ ಬೇರೆಯವರ ಜೊತೆ ಮದುವೆ ಆಗ್ತಾ ಇದೆಯಾ? ಅರ್ಜುನ್ ಸಿರಿ ಲವನ್ನು ಆಕ್ಸೆಪ್ಟ್ ಮಾಡಿದ್ನಾ? ಏನೆಲ್ಲ ಆಯ್ತು ಈ 3 ವರ್ಷ? ಕಾಯ್ದು ನಿರೀಕ್ಷಿಸಿ. ಕೊನೆಯ ಭಾಗ 9 ಮುಂದುವರಿಯುತ್ತದೆ. ಭಾಗ 9ನ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.